ಈ ಗಣಿಗಾರಿಕೆ ಮಲ್ಪುನಕುಲು ಈ ರಸ್ತೆದ ಬದಲಿಗೆ ಅಕಲ ವಾ ಗ್ರಾಮಡು ಅಕಲು ಗಣಿಗಾರಿಕೆ ಮಲ್ಪೊಂದುಲ್ಲೆರ್ ಅಲ್ಪನೆ ರಸ್ತೆದ ಉಂದೆನ್ ಅಕುಲು ತೂದು ಈ ರಸ್ತೆನ ಯೂಸ್ ಮಲ್ಪರೆ ಬಲ್ಲಿ ಬಂದು ಆಲ್ರೆಡಿ ಇತ್ತ ಗಣಿ ಇಲಾಖೆ ಇರ್ದಲ ಅಕ್ಲೆಗ್ ಒಂಜಿ ಪರ್ಮಿಷನ್ ತೆಗೆದುಂಡು. ಎಂಕುಲು ನೆತ್ತ ಬಗ್ಗೆ ಪಂಚಾಯತಿಗಳ ಹೊರ ಮನವಿನ ಕೊರ್ತ, ಅಂಚೆನೆ ಆ, ನಮ್ಮ ತಹಶೀಲ್ದಾರ್ಗಳ ಮನವಿನ ಕೊರ್ತ. ಇನಿ ಎಂಕಲ್ನ ಈ ಒಂಜಿ ಪ್ರತಿಭಟನೆದ ಉದ್ದೇಶ ಈತೆ ಬತ್ತದ ಪಂಚಾಯತಿ ಅಧಿಕಾರಿ ಅಧ್ಯಕ್ಷರು ಬತ್ತದ ಎಂಕಲ್ನ ಮನವಿನ ಸ್ವೀಕಾರ ಮಲ್ಪೊಡು. ಅಂಚೆನೆ ಆ, ತಹಶೀಲ್ದಾರ್ನ ಕಚೇರಿಲ ಬತ್ತದ ತಹಶೀಲ್ದಾರ್ ಇಜ್ಜಿನ ಆರ್ I ಬತ್ತದ ಎಂಕಲ್ನ ಮನವಿನ ಸ್ವೀಕಾರ ಮಲ್ಪೊಡು. ಎಂಕಲ್ನ ಮನವಿಗೆ ಸ್ಪಂದನೆ ಕೊಡು ಬಂದು ಎಂಕಲಿನ ಪ್ರತಿಭಟನೆಯನ್ನು ಏರ್ಪಾಡು ಬಂದ. ಇಂಚಾದ ಪುನಾಗ ನನ್ನ ನೆಟ್ ಏರ್ನ ಆ, ಈ ರಸ್ತೆಡು ಆ, ನನ್ನ ಮಳೆ ಆ, ಬರ್ಸದ ಟೈಮುಡು ನನ್ನ ಘನವಾಹನ ಪೋಂಡ ಈ ರಸ್ತೆ ಕಂಪ್ಲೀಟ್ ಪೋಪುಂಡು. ಎಂಕಲ್ನ ಗ್ರಾಮಗೂ ರಡ್ಡು ಗ್ರಾಮಗೋಸ್ಕರ ಎಂಕುಲು ಒಲ್ತೊರ್ತು ವಾವಾ ಸರ್ಕಾರ ಬಂದಾಗಲ ಎಂಕುಲು ಈ ಅನುದಾನಕ್ಕಂತ ಈ ರಸ್ತೆನ ಬರ್ತಾರೆ ಮಂದ. ಒಂದೇನಾಕುಲು ಖಾಲಿ ಒಂಜಿ ತಿಂಗಳು ಪೊಡಿ ಮಲ್ಪೇರು. ಆಕಲ್ನ ದಿನಕ್ಕೂ ಪತ್ತು ಎಲ್ಪ ಗಾಡಿಲು ಈ ಜಾಗಡು ಪಾಸ್ ಆಪುಂಡು. ಅಂಚಾದ ಎಂಕಲ್ನ ಊರ ಮಾತ ರಡ್ಡು ಗ್ರಾಮದಕ್ಕುಲ ನಿಡ್ಡೋಡಿ ಕಲ್ಲಮುಣ್ಕೂರು ರಡ್ಡು ಗ್ರಾಮ ಮಂಡಲ ಒಂಜಿ ಪಂಚಾಯತಿ ವ್ಯಾಪ್ತಿ ಬರ್ಪುಂಡು. ರಡ್ಡು ಗ್ರಾಮದಕ್ಕುಲ ಸೇರಿದು ಇನಿ ಸುರುತ್ತ ಒಂಜಿ ಆ, ಎಂಕುಲು ಪ್ರತಿಭಟನೆಯನ್ನು ಪ್ರಾರಂಭ ಮಲ್ದ. ನೆಕ್ ಆ, ಗಣಿ ಇಲಾಖೆ ಬೊಕ್ಕ ಆ, ನಮಕ್ ತಹಶೀಲ್ದಾರ್ ಆ, ಕಚೇರಿದ ಇಲಾಖೆ, ಅಂಚೆನೆ ನಮಕ್ ಪಂಚಾಯತಿ, ಅಂಚೆನೆ ನಂಗೆ ಪೊಲೀಸ್ ಇಲಾಖೆ ಎಲ್ಲ ಸ್ಪಂದನ ಕೊರಡು ಬಂದ ಎಂಕುಲು ವಿನಂತಿ. ಈ ಗಣ ಆ, ಘನವಾಹನಲು ಈ ರಸ್ತೆ ಪೋಪಿನಗೋಸ್ಕರ ಐಕ್ ಪೊಲೀಸ್ ಇಲಾಖೆ ಅವೇನ ಉಂತಾದ ಅಂಚೆನೆ ನಮ್ಮ ತಹಶೀಲ್ದಾರ್ನ ಇಲಾಖೆ ಎಲ್ಲ ಬತ್ತದ ಈ ರಸ್ತೆನ ನಮಕ್ ಆ ತೋಡು ಮಲ್ತು ಕೊರ್ದು ಒಂದೇನು ರಸ್ತೆನ ಬಂದ್ ಮಲ್ಪೊಡು ಬಂದು ವಿನಂತಿನ ಮಲ್ ಮಲ್ಪೆರಗೋಸ್ಕರ ಈ ಪ್ರತಿಭಟನೆ ಎಂಕುಲು ನಡೆದ ನಡಪಡೊಂದಿಲ್ಲ. ಐದಿನ ಈ ಪ್ರತಿಭಟನೆಗೆ ಪಾಲ್ಗೊಂಡ ಮಾತೆರಿಗ್ಲ ನಾನು ಸ್ವಾಗತ ಮಲ್ತೊಂದು. ನೆಟ್ ನೆಟ್ ಓ ಸಮಿತಿ ಜಿ ಓಲಜ್ಜಿ ಎಂಕ್ಲು ಗ್ರಾಮಸ್ಥರು ಪೂರ ಓವೇ ರಾಜಕೀಯ ಲಜ್ಜಿ ಎಂಕ್ಲು ಮಾತೆರ್ಲ ಗ್ರಾಮಸ್ಥರು ನೆಟ್ ಮಾತೆರ್ಲ ನೆತ್ತ ಮುಖ್ಯಸ್ಥ ಅನ್ನೋದು. ನೆಟ್ ಏರ್ಲ ಆಯೆ ಮುಖ್ಯಸ್ಥ ಇಮೆ ಮುಖ್ಯಸ್ಥ ಬಗ್ಗೆ ಐತಿ. ಎಂಕುಲು ಅಕೆರೆ ಮುಟ್ಟಲ್ಲ ಈ ಹೋರಾಟ ಅಕೆರೆ ಮುಟ್ಟಲ್ಲ ಮುಂದುವರಿಸಾವ. ಎಂಕಲೆ ನ್ಯಾಯ ತಿಕ್ಕಿನೆಟ್ಟ ಎಂಕುಲು ಮುಂದುವರಿಸಾವ. ನೆಟ್ ಮಾತೆರ್ಲ ಈಗ ರಡ್ಡು ಗ್ರಾಮದಕ್ಕೂ ಮಾತೆರ್ಲ ಮುಖ್ಯಸ್ಥರೇ. ಮಾತೆರ್ಲ ನಮ್ಮ ಊರಿಗೂ ತೊಂದರೆ ಅನ್ನಾಗ ದಯದೀದು ಮಾತೆರ್ಲ ಈ ಒಗ್ಗಟ್ಟು ಎಂಕುಲು ಪ್ರತಿಭಟನೆ ಮಲ್ಪೋಡು ಬಂದು ಯಾನು ಬೈಗಿನ ಮಾತೆರೆಗಳ ಸ್ವಾಗತ ಮಲ್ತೊಂದಿಲ್ಲ. ಇತ್ತೆ ನಮಕ್ ಪಂಚಾಯತಿದ ಅಭಿವೃದ್ಧಿ ಅಧಿಕಾರಿ ಸೂಚನೆಯನ್ನು ಕೊಡ್ತಾ ಬರೋಡು ರಿಸೀವ್ ಮಲ್ಪೋಡು ಬಂದು ಅಂಚ ಎಂಕಲ್ನ ಮನವಿನ ದೆತ್ತೊಂದು ಎಂಕಲ್ನ ಈ ಮನವಿಗೆ ಸ್ಪಂದನೆಯನ್ನು ಕೊರಡು ಬಂದು ನಾನು ವಿನಂತಿ ಮಾಡ್ತೇನೆ.
ಇಲಾಖೆ ಈ ರೋಟ್ ಪೋರೆಜ್ಜಿ ಎಂದು ಗಣಿ ಇಲಾಖೆ ದಾಖಲು ಪರ್ಮಿಷನ್ ಕೊಡ್ತಾರೆ ಎಂಕ್ಲೆಗ್ ಇಜ್ಜಿ ಈ ರೋಟ್ ಕೊರ್ಪುಜ ಎಂಕುಲು ನೋಟಿಸ್ ಕೊಡ್ತಾರೆ. ಕೊಲ್ಲತ್ರ ಬದವು, ಬಂಗೇರ ಬದವು, ನಿಡ್ಡೋಡಿ ಕಲ್ಲ ಮಾಡ್ಕೊರೊಂದು ಅಪ್ಪನಾಗ ಮಕ್ಕಳೇ ಪರ್ಮಿಟ್ ಹೋಲ್ತಿದ್ದೀನಿ. ಆ private permit, duplicate permit, original permit, ಆ ಪರ್ಮಿಟ್ ಪೊಲೀಸ್ ಇಲಾಖೆದ ಚೆಕ್ ಮಾಡ್ಪುಜಿ. ಎಂಗ್ಲು ಬಂತ ಪೊಲೀಸ್ ಇಲಾಖೆ ನಿಕುಲು ದಾಲ ನಿಕುಲು ದಾಲ ಕೇಸ್ ಹತ್ತು ನಿಕುಲು ಪರ್ಮಿಟ್ ಉಂಡ ಜನ ಚೆಕ್ ಮಲ್ಪಲೆ ಅಂತ. ಅವಳ ಚೆಕ್ ಮಲ್ಪುಜಾರ. ಒಂಜಿ ವರ್ಷ ಎಂಗ್ಲು ಪನಂದಲ್ಲ ಚೆಕ್ ಮಲ್ಪಲೆ ಚೆಕ್ ಮಲ್ಪೆ ಚೆಕ್ ಮಲ್ಪುಜಿ. ಇದು ಗಣಿ ಇಲಾಖೆ ದಾಖಲೆ ಬಂದ್ಪೇರೆ ಎಂಗುಲು ಕಲ್ಲಮಂಡಿ ಪೋರೆ ಪಂಚ ಜನ. ಅಪ್ಪನ ಕಲ್ಲಮಂಡಿ ಕಡೆ ಪೋಪುಣತೆ ಪರ್ಮಿಟ್ ಹೋಲ್ತು ಬರ್ತೀನಿ. ಅಪ್ಪನ ಪರ್ಮಿಟ್ ಇಜ್ಜ ಕಲ್ಟ ಇತ್ತಾಗಲ ಪರ್ಮಿಟ್ ಇತ್ತಿಂದ ಇನ್ನು ಗಾಡಿ ಉಂತ ಇರಕುಲು ಪೂರ ಇನ್ನು ಗಾಡಿ ಕಂದೊಲೆ ತಗಲ ದೈದೊಲೆ ಮಿಲ್ಸ್ ಒಂದು ವಾರ್ತನ ಮುಕುಲು ಇಲಾಖೆ ನಕಲೆ ಬಂದ್ಪು, ನಕುಲು ಇಲಾಖೆ ಮುಕುಲೆ ಬಂದ್ಪು. ದಾಮನ ಗಣಿ ಇಲಾಖೆ ಅದಕ್ಕೆ ಬಂದ್ಪೇರು ಬಂದಾಗ ಎಂಕ್ಲೆ ಬಂದ್ಪೇರು ತಹಸೀಲ್ದಾರ್ ಐಕ್ ನಿಕ್ಲು ಮನವಿ ಕೊಡ್ಲಿ. ತಹಸೀಲ್ದಾರ್ ಎನ್ ಒ ಸಿ ಕ್ಯಾನ್ಸಲ್ ಮತ್ತೆ ಆಟೋಮೆಟಿಕ್ ಉಂಟು. ಅಲ್ಲ ತಹಸೀಲ್ದಾರ್ ಬೈಜೆ ಇದು ಗಣಿ ಇಲಾಖೆ ಅದಕ್ಕೆ ಬಂದಾಗ ಒಂದೇನು ಏನು ಪಂಡ ಪೊಲೀಸ್ ಇಲಾಖೆ ಎಲ್ಲ ಒಂದು ಉಂತವಡೆ ದಾಯ ಪೊಲೀಸ್ ಇಲಾಖೆ ಎಲ್ಲ ಸಮಸ್ಯೆನೇ ಉಂಟು. ದಾಯ ಪಂಡ ಪರ್ಮಿಟ್ ಚೆಕ್ ಮಾಡ್ಬೋದು ಉಂಡ ಇಜ್ಜ ಅಂತ. ಅಕುಲು ಇಜ್ಜಿನ ಒಂದು ಎಂಕ್ಲೆಗ್ ಒಂದು ಕೊಡ್ತಾರೆ, ದಾಖಲೆ ಕೊಡ್ತಾರೆ. ದಾಯ ಪಂಡ ಪಂಚಾಯತಿಗೆ ಲೆಟರ್ ಕೊಡ್ತಾರೆ, ನೋಟಿಸ್ ಕೊಡ್ತಾರೆ. ಎಂಕುಲು ಗಣಿ ಇಲಾಖೆಯಿಂದ ಓಲ ನೆಟ್ ಪೋರ ಬಲ್ಲಿ ಸೂಚಿಸನೆ ಮಾಡ್ತಾ ಅಪ್ಪನ ಪರ್ಮಿಟ್ ಓದ್ ಬರ್ತೀನಿ. ಗಣಿ ಇಲಾಖೆದ ಪರ್ಮಿಟ್ ಕೊಡ್ತಾರೆ ಅಜ್ಜ ಸರಿ.
ಟ್ವೆಲ್ ವಿಲೇಜ್ಗೆ ಹೋಗ್ಲಿಕ್ಕಿಲ್ಲ, ಅದನ್ನು ಸಹ ಇಟ್ಕೊಂಡು ಹೋಗ್ತಿದ್ದಾರೆ. ಆ, ಮತ್ತೆ ಗಣಿಗಾರಿಕೆ ಪರ್ಮಿಷನ್ ಕೊಡುವಾಗ ಇಷ್ಟೇ ಡೆಪ್ತ್ ಮಾಡ್ಬೇಕಂತ ಇದೆ. ಆ- ಅದು ಅದನ್ನು ಸಹ ಇಲ್ಲಿ ಮೇಂಟೈನ್ ಮಾಡ್ತಾರೆ. ಅದನ್ನು ಗುಂಡಿ ಮಾಡಿ ಮತ್ತೆ ಅದನ್ನು ಬಿಟ್ಟು ಹೋದ್ರೆ ಮತ್ತೆ ಅದರ ದನಗಳು ಮ- ಯಾರಾದ್ರೂ ಬಿದ್ರೆ ಅದಕ್ಕೆ ಯಾರು ಕೇಳುವರಿಲ್ಲ. ಮತ್ತೆ ಟಿವಿ ಅವರು ಬರ್ತಾರೆ, ಮಾಧ್ಯಮದವರು ಬರ್ತಾರೆ, ಮತ್ತೆ ಮಾಡ್ದ ಮತ್ತೆ ಬ- ಬೈದೋಗಿಂತ ನಾವು ಇದಕ್ಕೆ ಪೂರ್ವವಾಗಿ ಇದನ್ನು ಈಗಲೇ ನಿಲ್ಲಿಸಬೇಕು. ಯಾಕಂದ್ರೆ ಇದಕ್ಕೆ ಯಾವುದೇ ರೀತಿಯ ಕಾನೂನು ರೀತಿಯಿಂದ ಇದಕ್ಕೆ ಸಮ್ಮತಿ ಇಲ್ಲ. ಆದ್ರಿಂದ ಇವತ್ತು ನಾವು ಸ- ಸಾಂಕೇತಿಕವಾಗಿ ಇವತ್ತು ಇವರು ಶಶನ್ ಹೇಳಿದಾಗೆ ಆ, ನಮ್ಮ ಸ- ಪೊಲೀಸ್ ಇಲಾಖೆ ನಾವು ಇಲ್ಲಿ ಇದ್ದೀರಿ, ನೀವು ನೀವು ಸಣ್ಣ ಸಣ್ಣ ವೆಹಿಕಲ್ ನಾವು ಹೆಲ್ಮೆಟ್ ಇಲ್ಲದೆ ನಿಲ್ಲಿಸ್ತೀರಿ, ಮತ್ತೆ ಬೇರೆ ಬೇರೆ ಏನು ಕಾನೂನು ಐತೆ ಇಲ್ಲಿ ನಿಲ್ಲಿಸ್ತೀರಿ. ಈಗ ಅಷ್ಟಷ್ಟು ದೊಡ್ಡ ಗ- ಗ- ಘನವಾಹನಗಳು ಈ ರೋಡಲ್ಲಿ ಹೋಗಿ ನೀವು ಯಾಕೆ ನಿಲ್ಲಿಸಿದ್ರಿ ಅಂತ ಕಾ- ಇದು ಸಮಸ್ಯೆ ಇದು. ಈ- ಯಾಕೆ ನಿಮ್ಮ ನಿಮ್ಮ ಕಾ- ನಿಮ್ಮ ಕರ್ತವ್ಯವನ್ನು ನೀವು ಯಾಕೆ ಮಾಡುದಿಲ್ಲ? ಮಾಡ್ಬೇಕಲ್ಲ ನೀವು. ಏನಾದ್ರು ಆಕ್ಸಿಡೆಂಟ್ ಆದ್ರೆ ಬರ್ತದೆ ಟಿವಿಯಲ್ಲಿ, ಆ ದೊಡ್ಡ ವೆಹಿಕಲ್ ಬರ್ತದೆ, ಏನ್ ಮಾಡ್ತಿದ್ದಾರೆ ಅಂತ ಬರ್ತದೆ. ಅದಕ್ಕಿಂತ ಮುಂಚೆ ನೀವು ಮ- ನಿಲ್- ನಿಲ್ಲಿಸ್ಬೇಕಲ್ಲ. ಒಂದು ಮೂರು ಮೂರು ರೋಡ್ ನಾವು ಹೋಗ್ತೀವಿ ನೋಡಿ, ರೋಡ್ ನೋಡಿ, ಮಣ್ಣು ತುಂಬಾ ಸು- ಮಣ್ಣು ತುಂಬಾ ಸು- ಸು- ಹೋಗಿದೆ, ಹೋಗ್ಲಿಕ್ಕೆ ಆಗುದಿಲ್ಲ ಈಗ ರೋಡಲ್ಲಿ. ಫಸ್ಟ್ ಮಣ್ಣು ತುಂಬ ಮೂರು ಮೂರು ಗಾಡಿ ಹೋಗ್ತಾರೆ, ಒಂದು ವೆಹಿಕಲ್ಗೆ ಅರ್ಧ ಅರ್ಧ ಕಿಲೋಮೀಟರ್ ಇಲ್ಲಿ ಕ್ಯೂ ಇರ್ತದೆ. ಆ, ಇದು ಅಯ್ಯೋ, ಇದು ಓವರ್ಟೇಕ್ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಅದರಿಂದ ಇದು ಟೋಟಲ್ ಆಗಿ ಕ- ಇದು ಇಲ್ಲಿಗಲ್ ಆಗಿ ನಡೆಯುವಂತ ಗಣಿಗಾರಿಕೆ. ಅದರಿಂದ ಇದನ್ನು ನಿಲ್ಲಿಸಬೇಕು. ಈಗ ಸಾಂಕೇತಿಕವಾಗಿ ನಮ್ಮ ಈ ನಾವು ಸಾರ್ವಜನಿಕರು ಮಾಡ್ತೇವೆ. ಇಲ್ಲಿ ನೆಕ್ಸ್ಟ್ ಇದು ಇದು ಇದರ ತೊಂದರೆ ಇಲ್ಲಿ ಮಾತ್ರ ಅಲ್ಲ, ಇಲ್ಲಿಂದ ಮೂಡಬಿದ್ರೆ ಎಲ್ಲಿ ತನಕ ರೋಡ್ ಹೋಗ್ತದೆ ಅಲ್ಲಿ ತನಕ ಎಲ್ಲರಿಗೂ ತೊಂದರೆ ಇದೆ ಇದರಿಂದಾಗಿ. ಅದರಿಂದ ಒಬ್ಬ ಪವರ್, ನಾನೆಂತ ಹೇಳುದು, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಕಾನೂನು ಬೇರೆ, ಒಬ್ಬ ಪವರ್ಫುಲ್ ಮನುಷ್ಯ ಇದ್ದರೆ ಅವರಿಗೆ ಕಾನೂನು ಬೇರೆ. ಒಬ್ಬ ದೊಡ್ಡ ವ್ಯಕ್ತಿ ಮಾಡಿದ್ರೆ ಅವರಿಗೆ ಕಾನೂನಿಲ್ಲ. ಪಾಪದ ಒಬ್ಬ ಆ, ಕೋರೆ ಮಾಡಿದ್ರೆ ಪಾಪ ಪಾಪದ ಅಲ್ಲಿ ಗಣಿಗಾರಿಕೆ ಒಂದು ರೈಡ್ ಮಾಡ್ತಾರೆ, ಬಂದ್ ಮಾಡ್ತಾರೆ, ಸೀಸ್ ಮಾಡ್ತಾರೆ. ಬಟ್ ಇಷ್ಟು ದೊಡ್ಡ ರೀತಿಯಲ್ಲಿ ದೊಡ್ಡ ರೀತಿಯಲ್ಲಿ ದಿವಸಕ್ಕೆ ಎಪ್ಪತ್ತು ಆ, ಗ- ಗಾಡಿಗಳು ಹೋಗ್ತದೆ, ಅದನ್ನು ಸೀಸ್ ಮಾಡ್ಲಿಕ್ಕಿಲ್ಲ, ಕೇಳುವವರಿಲ್ಲ, ಯಾರು ಇಲ್ಲ. ಅದರಿಂದ ಪೊಲೀಸ್ಗಳಿಗೆ ಸುಮ ಶುರುವಾಗಿ ನಾವು ರಿಕ್ವೆಸ್ಟ್ ಮಾಡ್ತಿದ್ದೇವೆ, ಪ- ಪ- ಸು- ಶುರುವಾಗಿ ನೀವು ಕಾನೂನು ಕೈಗೆ ತಗೊಳ್ಬೇಕು, ಅವರಿಗೆ ಅವರ ಗಾಡಿಯನ್ನು ನೀವು ನಿಲ್ಲಿಸಬೇಕು.
ಪರ್ಮಿಟ್ ಚೆಕ್ ಬೇಕು. ಅವು ಯಾವುದಿಲ್ಲ, ಯಾವ್ದು ಪರ್ಮಿಟ್ ಇದ್ದು ಯಾವ್ದು ಪರ್ಮಿಟ್ ಬಿಡಿ, ಒಂದಕ್ಕೆ ಒಂದ ಒಂದು ಪರ್ಮಿಟ್ ತೋರಿಸಿ ಹತ್ತು ಹತ್ತು ಗಾಡಿಯಲ್ಲಿ ರನ್ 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 ಮಾಡ್ತಾರೆ ಅವರು ಹತ್ತು ಗಾಡಿಯನ್ನು. ಅದರಿಂದ ನಾವು ಮಾಧ್ಯಮ ಈ ಮಾಧ್ಯಮಗಳ ಬಗ್ಗೆ ಹೇಳ್ತಿದ್ದೇವೆ, ಈ ಗಣಿಗಾರಿಕೆಯನ್ನು ಇದು ಇಲ್ಲಿಗಲ್ ಆಗಿರುವಂಥ ಗಣಿಗಾರಿಕೆ ಇದು ನಿಲ್ಲಿಸಬೇಕು. ಇದರಿಗೆ ಜನಸಾಮಾನ್ಯರಿಗೆ ಇಲ್ಲಿ ಅವರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇನ್ನು ಅದಕ್ಕೆ ಗಣಿಗಾರಿಕೆ ಮಾಡಬೇಕು, ಫಾರೆಸ್ಟ್ ಪರ್ಮಿಷನ್ ಬೇಕು, ಪೊಲ್ಯೂಷನ್ ಬೋರ್ಡ್ ಪರ್ಮಿಷನ್ ಬೇಕು, ಬೇರೆ ಬೇರೆ ರೀತಿಯಾದ ಇದು ಬೇಕು. ಇದು ಯಾವುದೂ ಇಲ್ಲ. ಇಲ್ಲಿ ಪಂಚಾಯತಿಯ ಗಮನ ತರಬೇಕು. ಪಂಚಾಯತಿಗೆ ಗಮನಕ್ಕೆ ಕೊಡಲಿಲ್ಲ. ಯಾರು ಗ್ರಾಮ ಸಭೆಯಲ್ಲಿ ಜನಗಳು ಹೇಗೆ ಯಾರಿಗೆ ಬೈಯುವುದು? ಈಗ ಪಂಚಾಯತ್ಗೆ ಹೋಗಿದ್ದು ಪಂಚಾಯತ್ ಮೆಂಬರ್ ಇಲ್ವಾ, ಪಂಚಾಯತ್ ಅಧ್ಯಕ್ಷರು ಇಲ್ವಾ ಅಂತ ಬೈದು ಯಾರಿಗೆ ಪಂಚಾಯತ್ ಬೈಕ್ತಾರೆ. ಬಟ್ ಇದು ಪಂಚಾಯತ್ಗೆ ಗಮನಕ್ಕೆ ಬರದ ರೀತಿಯಲ್ಲಿ ಈ ಕಾರ್ಯಕ್ರಮ ಆಗ್ತಿದೆ, ಕೆಲಸ ಆಗ್ತಿದೆ. ಅದರಿಂದ ಇದು ಟೋಟಲ್ ಆಗಿ ಇಲ್ಲಿಗಲ್ ಆಗುವಂತ ಇದು ಗಣಿಗಾರಿಕೆ, ಇದನ್ನು ನಿಲ್ಲಿಸಬೇಕಂತ ಎಲ್ಲ ಇಲಾಖೆಗಳಿಗೆ ನಾವು ಇದಕ್ಕೆ ಈ ಮೂಲಕ ಕೇಳಿಕೊಳ್ಳುವುದು ಮಾತ್ರ. ಈಗ ಒಂದ್ ವೇಳೆ ಇದನ್ನು ನೀವು ಅದನ್ನು ನಮ್ಮ ಇದಕ್ಕೆ ಕೋರಿಕೆಗೆ ಸ್ಪಂದನೆ ಕೊಡದೆ ಇದನ್ನು ನಾವು ದೊಡ್ಡ ರೀತಿಯಲ್ಲಿ ಮುಂದಿನ ದಿವಸದಲ್ಲಿ ಇಲ್ಲಿಂದ ಮೂಡಬಿದ್ರೆ ತನಕ ಪ್ರತಿಭಟನೆ ರೋಡ್ ಮಾಡುವಾಗ ಮಾಡ್ತೀವಿ. ಆದ್ದರಿಂದ ದಯವಿಟ್ಟು ನಮ್ಮ ಈ ಬಂಗೇರಪದವು ಈ ಭಾಗದ ಎಲ್ಲ ಗ್ರಾಮಸ್ಥರ ಏನು ಬೇಡಿಕೆ ಇದೆ ಅದನ್ನು ಪೊಲೀಸ್ ಇಲಾಖೆ ಶುರುವಾಗಿ ಪೊಲೀಸ್ ಇಲಾಖೆ ಅದಕ್ಕೆ ಸ್ಪಂದನೆ ಕೊಡಬೇಕು. ಆಮೇಲೆ ಗಣಿಗಾರಿಕೆ ಹಾಗೆ ತಹಸೀಲ್ದಾರ್ ಇದಕ್ಕೆ ಗಮನ ಕೊಡ್ಬೇಕಂತ ಹೇಳ್ತಾ ಇದಕ್ಕೆ ಈ ಗಣಿಗಾರಿಕೆ ಮಾಡುವವರಿಗೆ ಧಿಕ್ಕಾರವನ್ನು ಕೊಡ್ತೇವೆ. ಧಿಕ್ಕಾರ, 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 ಧಿಕ್ಕಾರ.
ಏ, ಒಂದ್ಲೆ ಎಂತ?
ಹೋಗಿದೆ. ಅದರಂತೆ ಇಲ್ಲಿ ಹತ್ತಿರದಲ್ಲಿ ಮನೆಗಳಿದೆ, ಮನೆಗಳಿಗೆ ಸಮಸ್ಯೆ ಉಂಟು. ಹಾಗೆ ಈ ಲಾರಿಗಳಿಂದಾಗಿ ನಾವು ವೆಹಿಕಲಿನ ಹಿಂಬದಿಯಲ್ಲೇ ಇಲ್ಲಿ ಮೂಡುಬಿದಿರೆ ತನಕ ಹೋಗಬೇಕಾಗ್ತದೆ. ಅಷ್ಟೇ ಅಲ್ಲ, ಅವರ ಅತಿಯಾದ ವೇಗದಿಂದಾಗಿ ಅಲ್ಲಿ ನಮ್ಮ ಹತ್ತಿರದಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ದ್ವಾರ ಒಂದು ಅದಕ್ಕೆ ಡಿಕ್ಕಿ ಹೊಡೆದು ಇಂಥ ಅವಘಡ, ಸಣ್ಣ ಪುಟ್ಟ ಅವಘಡ ಆಗ್ತಾನೆ ಇರ್ತದೆ. ಇದಕ್ಕೆಲ್ಲ ಹಾಂ ನಿನ್ನೆ ಒಂದು ಇನ್ನೊಂದು ನಮ್ಮ ಈ ಉದಯ ಆಸ್ಪಾಸಿನ ಗಾಡಿ ಒಂದು ಪಲ್ಟಿ ಹೊಡೆದಿದೆ. ಅದಕ್ಕೆ ಕಾರಣ ಅದು ಮೈನ್ಸ್ನವರ ಗಾಡಿ ಅಂತ ತಿಳಿದು ಬಂದಿದೆ. ಇಂತಹ ಸಮಸ್ಯೆಗಳು ಬಾರದಂತೆ ವಹಿಸಿಕೊಳ್ಳುವುದು ನಾವು ನಮ್ಮೂರಿನ ಜವಾಬ್ ಎಲ್ಲರಿಗೂ ಜವಾಬ್ದಾರಿ ಇದೆ. ಆದ್ದರಿಂದ ಈ ಮೈನ್ಸಿನ ಗಣಿಗಾರಿಕೆ ನಿಲ್ಲಬೇಕು, ಈ ರೋಡನ್ನು ಮುಚ್ಚಬೇಕು, ಗಣಿ ಗಣಿಗಾರಿಕೆ ಬೇಡವೇ ಬೇಡ.
ಮತ್ತೆ ಕಂದಾಯ ಇಲಾಖೆಯವರು ನಮ್ಮ ಗ್ರಾಮಕ್ಕೆ ಸ್ವಲ್ಪ ಕಮ್ಮಿ ಕಡಿಮೆ ಬರುದು. ಅಂದ್ರೆ ಕಂದಾಯ ಇಲಾಖೆಯವರು ಯಾವಾಗ ಕರೆದ್ರು ಕೂಡ ಇಲ್ಲಿಗೆ ಬರುವುದಿಲ್ಲ. ನಾವು ಆ, ದೊಡ್ಡ ಮಟ್ಟಿನಲ್ಲಿ ಬೇಕಿದ್ರೆ ಇಲ್ಲಿ ಏನು ಒಂದು ಸರ್ಕಾರಿ ಜಾಗ ಇದ್ರೆ ಅದನ್ನು ಎಂತ ಸಾರ್ವಜನಿಕ ಹಿತಾಸಕ್ತಿಗೆ ಬೇಕಾದ್ರೆ ಬೋರ್ಡ್ ಹಾಕಿ, ಇಲ್ಲಿ ಬೋರ್ಡ್ ಹಾಕಿದರೆ ಒಂದು ಡೇಟ್ ಕೂಡ ಇಲ್ಲ ಅದಕ್ಕೆ. ದೊಡ್ಡ ದೊಡ್ಡವರಿಗೆ ಬೇಕಾದ್ರೆ ಇಲ್ಲಿ ಎಂಟು ಒಂಬತ್ತು ಎಕರೆಯನ್ನು ಕೊಡ್ಲಿಕ್ಕೆ ತಯಾರಿದ್ದಾರೆ.
ಎಂಟು ಎಕರೆ ಎಂಟು ಎಕರೆ ಹತ್ತು ಎಕರೆ
ಅದಕ್ಕೆಲ್ಲ ಅವರಿಗೆ ಸಮಯ ಇದೆ.
ಸರ್ ಮಂಜೂರು.
ನಮ್ಮ ಸ್ಪಂದನೆ ಇಲ್ಲಿ ಈ ಗ್ರಾಮದಲ್ಲಿ ಇನ್ನೂ ಕೂಡ ಹಕ್ಕುಪತ್ರ ಕೊಡ್ಲಿಕ್ಕೆ ಕೆಲವು ಬಾಕಿ ಇದೆ, ಅದಕ್ಕೆಲ್ಲ ಸಮಯ ಇಲ್ಲ. ಇಂಥದ್ದಕ್ಕೆಲ್ಲ ಸಂಪೂರ್ಣ ಬೆಂಬಲ ಅವರದ್ದು ಇದೆ. ಅವರು ಕರೆಕ್ಟಾಗಿ ನಿಂತರೆ ನಮ್ಮ ಊರಿನ ಜನರಿಗೆ ಏನು ತೊಂದರೆ ಬರು ಬರು ಬರುವುದಿಲ್ಲ. ಕಂದಾಯ ಇಲಾಖೆಯವರು ಇದರ ಜವಾಬ್ದಾರಿಯನ್ನು ಆ, ತಗೊಳ್ಬೇಕು.
ಮೊನ್ನೆ ಅಲ್ಲಿ ವಿ ಆಫೀಸಲ್ಲಿ ನೋಟಿಸ್ ಹಾಕಿದ್ದಾರೆ, ಹದಿನೈದು ದಿವಸದಲ್ಲಿ ಆಕ್ಷೇಪಣೆ ಹಾಕಬೇಕಂತ ಎಂಟು ಎಕರೆ ಜಾಗಕ್ಕೆ. ಅದು ಯಾವ ಡೇಟ್ ಅವರು ನೋಟಿಸ್ ಡೇಟ್ ಅಂತ ಡೇಟೇ ಇಲ್ಲ ಅದರಲ್ಲಿ. ಯಾಕಂದ್ರೆ ಹದಿನೈದು ದಿವಸ ಯಾವದಿಂದ ಆಕ್ಷೇಪಣೆ ಹಾಕಬೇಕು ನಾವು? ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಡೇಟ್ ಇಲ್ಲ ಅದರಲ್ಲಿ. ನೋಟಿಸ್ ಹಾಕಿದ್ದಾರೆ ತಹಶೀಲ್ದಾರ್ ಅವರು, ಆಕ್ಷೇಪಣೆ ಹಾಕಬೇಕು, ಎಂಟು ಎಕರೆ ರಿಸರ್ವ್ ಇಟ್ಟಿದೆ ಅಂತ. ಯಾರಿಗೆ ಅಂತ ಎಂತಂದಿಲ್ಲ, ಕೃಷಿ ಭೂಮಿಗೆ ಅಂತ, ಕೃಷಿ ಉದ್ದೇಶಕ್ಕೆ ಅಂತ ಹೇಳಿದ್ದಾರೆ.
ಒಂದು ದಾರ ಬತ್ತು
ಮೂಲು ನಿಡ್ಡೋಡಿ ಕಲ್ಲಮುಂಡೆ ಎರಡು ಹೋರಾಟ ಒಂದು ಶುರುವಾತು.
ಅಂದ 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 ಸರ್.
ವಿಷ್ಣು ವಿದ್ಯುತ್ ಸ್ಥಾವರದ ಹೋರಾಟ ಮಲ್ದಿನ ಇಡೀ ದೇಶನೇ ತೂತುಂಡು.
ಓಕೆ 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 ಇದೊಂದು ಅರ್ಧ ಗಂಟೆ ಸರ್, ಅದು ಬತ್ತು ಬಿಟ್ಟು ಉಂಟು.
ಅಂಚಿನ ಹೋರಾಟಕ್ಕೂ ಒಂದು ಇನಿ ಎಂಕಲ್ನ ಸುರುತ್ತ ಹೆಜ್ಜೆ ಎಂದು ಪಂಡ್ರೆ ಅನ್ ಬಯಸುವೆ. ಒಂದು ಗಣಿಗಾರಿಕೆ ಕಲ್ಲಂಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿ ಡಾಪಿನ ಅಂಚಿನ ಹತ್ತು ಒಂದು ತೆಂಕಮಿಜಾರ ಡಾಪಿನ ಗಣಿಗಾರಿಕೆನ ನಮ್ಮ ಗಾಡಿನ ಕಲ್ಲಂಗೂರು ಗ್ರಾಮ ಪಂಚಾಯತ್ ಪೋಯಿನ ಹತ್ರ ಈತ ಸಮಸ್ಯೆ ಒಂದುಂಡು. ಒಂದು ಎಂಕುಲು ನಿನ್ನ ಬಲವಾದ ಖಂಡಿಸವ ದೇಕಪಂಡ ನಮ್ಮ ಗ್ರಾಮದ ಆಪಿನ ಹತ್ತು ಜನಕ್ಲೆಗ್ ಒಂದು ತಪ್ಪು ಮಾಹಿತಿ ಉಂಡು. ಕಲ್ಲಂಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿ ಆದ ಕಲ್ಲಂಗೂರು ಪಂಚಾಯತ್ ಪಂಚಾಯತ್ ಮನ್ಪಂದೆ ಕುಲ್ದೇರಿಂದು ಎಂಕುಲು ಖಂಡಿತವಾದ್ಲ ಮನ್ಪಂದೆ ಕುಲ್ದಿಜ. ಎಂಕುಲು ಐಕ್ ಬೋರ್ಡ್ನ ಹೂ ಒಂಜಿ ನಿರ್ಣಯ ಮಲ್ತದೆ ಏರೇರೆ ಕಡಪಡ ಕಡಪುಡ್ದ ಮೂಲು ಸ್ಪಷ್ಟವಾದ ನಂಗೆ ಒಂಜಿ ಡಿ ಸಿನ ಒಂಜಿ ಆರ್ಡರ್ ಬೈದನು. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಡ್ ಹೂವೇ ಮೈಸ ಗಣಿಗಾರಿಕೆದ ಗಾಡಿ ಪೋರೆ ಬಲ್ಲಿಂದುಂಡು. ಆಂಡಲ ಪುನೇನು ಈ ಪೊಲೀಸ್ ಇಲಾಖೆ ಅವೇನು ಎನ್ನೆಲ್ಲ ಕೊಟ್ಟು ನಿರ್ಲಕ್ಷ್ಯ ವಹಿಸೋದನ್ನು ಇಜಿಂದಾಂಡ ಖಂಡಿತವಾದ ಒಂಜಿ ಡಿ ಸಿನ ಆರ್ಡ್ರನ್ನ ಪಾಲನೆ ಮಲ್ಪನಂಚನೆ ಬೇಲೆ ನಮ್ಮ ಮೂಡುಬಿದ್ರಿ ಪೊಲೀಸ್ ಠಾಣೆಗೊಂಡು ಅವೇನು ದಯದೀದ ಹಾಕಲು ಕಟ್ಟುನಿಟ್ಟು ಕ್ರಮಕ್ಕೆ ತಂದು ಈ ಗಾಡಿ ಬೋಪಿನ ಉಂತಾದು ಎಂಕಲೆಗ್ ಮೂಲ ತೊಂದರೆ ಆಪಿನ ಉಂತಾಡು ಬಂದು ಎನ್ನ ಮನೆ ಮಲ್ತೊಂದು ಎನ್ನ ಪತ್ರ.
ನಿಡ್ಡೋಡಿ ಗ್ರಾಮಡು ನಡಪುನಂಚಿನ ಈ ಗಣಿಗಾರಿಕೆ ಉಂದೇ ನಮ್ಮ ಸಾಂಕೇತಿಕವಾದ ನಮ್ಮ ಮೂಲು ಮಾತೆಲ್ಲ ಸೇರ್ದು ಖಂಡನೆ ಮಲ್ತೊಂದುಲ್ಲ. ದಾಯೆಪಂಡ ನೆಡ್ದು ದುಂಬು ಒಂಜಿ ಐನು ವರ್ಷ ಪಿರ ಉಷ್ಣ ವಿದ್ಯುತ್ ಸ್ಥಾವರ ಈ ಗ್ರಾಮ ಬರ್ಪುಂಡು ಪಣ್ಣಾಗ ನಮ್ಮ ಎಲ್ಲೇ ರೀತಿಲಿ ನೆರ್ದಲ ಕಡಿಮೆ ಜನ ಇದ್ದದ್ದು ನಮ್ಮ ಪ್ರ ಪ್ರತಿಭಟನೆ ಮಾಡ್ತದೆ. ಅವೇನು ವಾ ಮಟ್ಟೋಡು ನಮ್ಮ ಮುಲ್ತದ್ದು ಡೆಲ್ಲಿ ಮುಟಲ ಬೋದು ಎಂಕುಲು ಎಂಕಲ್ ಎಂಕಲ್ನ ಸ್ವಂತ ಖರ್ಚಿಡು ಬೋದು ಅವೇನು ಎಂಚ ಉಂತಾದ ಬಂದಿಲ್ಲ ಅವು ಮಾತ್ರೆಲ್ಲ ಗೊತ್ತುಂಡು. ಅವು ಉಂಟು ದಿನ ಎಂಕಲ್ ಆಯ್ಕೆ ಆಕಲು ಪತ್ರ ಮುಖೇನ ನಮಕ್ ಇಲಾಖೆ ಹಿಡ್ದು ಬೈದನು. ಅಂಚೆನೆ ಇನಿ ಈ ನಡಪನ ಗಣಿಗಾರಿಕೆ ಒಂದು ಒಂಜಿ ಈ ಊರದ ಪಾಪದ ಮಲ್ತಿಂದಂಡ ನೆಕ್ ಬಾರಿ ಮಲ್ಲ ವಿರೋಧ ಮಾತಾ ಇಲಾಖೆ ಇಡ್ಲ ಬರ್ಪು. ನಮ್ಮ ಒಂಜಿ ಐನ್ ಸೆನ್ಸ್ ಕೇಂದ್ರ ಒಂಜಿ ಊರ್ದಕ್ಲೆಗ್ ರಡ್ಡು ಸೆನ್ಸ್ ಕೇಂದ್ರ ಈ ಓವೇ ಇಲಾಖೆ ಹಿಡ್ದು ನಮಕ್ ಪಾಪದ ಜಾಗ ದಿಕ್ಕುಜಿ. ಎಕರೆಗಟ್ಟಲೆ ಜಾಗ ಪೂರ ಬೇತಕ್ಲೆಗ್ ಕೊರೊಂದುಲೇರು ಬೇತೆ ಬೇತೆ ಇಲಾಖೆ ಗೊತ್ತಾವಂತೇನೆ ಪೋಂದುಂಡು. ಆಂಡ ಈ ಊರ್ದಕ್ಲೆಗ್ ಈನ ದಿಕ್ಕುಂಡು ಬಂಡ ಕೆಸರು ನೀರ್ಲ ಧೂಳು ಅವು ತಂದೆ ಗಾಡಿಲಿ ಅಡಿಗೆ ಪಾಡೋದು ಹೋಪಿನ ಸ್ಥಿತಿಗತಿ. ಕೋಡೆನೇ ಒಂಜಿ ಕಣ್ಣೆದುರು ನಮ್ಮ ಐಕಾಳ ಹಿಡ್ದು ಇಂಚಿ ಕುದಿ ದಡ್ಡು ಚರ್ಚಿದ ನಡುಟು ಒಂಜಿ ಎಲ್ಲಿಯ ಟಿಪ್ಪರ್ ಒಂಜಿ ಪಲ್ಟಿ ಆತನ ಈ ಮೈನ್ಸದ ಗಾಡಿಗೆ ಸೈಡ್ ಕೊರ್ರೆಬೋದು. ಆಂಡ ಮುಲ್ತುರ್ದು ನಮ್ಮ ಬೆದ್ರ ಮುಟ್ಟ ಪೋನಾಗಲ ಲೈನಾ ಲೈನ್ ಪಿಜ್ಜಿಂದ ದಾರದ ಲೆಕ್ಕ ನಮ್ಮ ಗಾಡಿಲು ಪೋಂದುಲ್ಲ. ದುಂಬು ರಾತ್ರಿ ಒಂಜಿ ನಾಲು ಮೂಜಿ ನಾಲ್ ಗಾಡಿ ಪೋಂದಿತ್ತು. ಇತ್ತೆ ಅಜ್ಪ ಎಲ್ಪ ಗಾಡಿ ಕಾಂಡೆ ಹಿಡ್ದು ಕತ್ತಲೆ ಮುಟ ರಾತ್ರಿ ಇಡ್ಲ ಗಾಡಿ ಪೋಂದುಂಡು. ಎದಗ ತುಂಡಲ ಮುಲ್ತುರ್ದು ಮೈನ್ಸ್ ಪೋಂದುಂಡು. ಅಂಡ ಇನಿ ಮಡಿಕೇರಿದೇನೆ ನಮ್ಮ ಟಿವಿ ಹಿಡ್ದು ಒಂದುಲ್ಲ. ಒಂತೆ ವರ್ಷ ಒಂಜಿ ರಡ್ಡು ವರ್ಷ ನಮ್ಮ ಮಡಿಕೇರಿ ನಿಡ್ಡೋಡಿ ಆಪಿನ ಪರಿಸ್ಥಿತಿ ಬರ್ಪುಂಡು. ದಯಪಂಡ ಅವು ಇಪ್ಪುನು ಎತ್ತರ ಜಾಗ ಗುಡ್ಡ ತಾರೆ ನೆಡ್ದು ಅಡಿ ಮಣ್ಣು ಪೂರ ಶೇಡಿ ಮೂಲು ಇತ್ತಿನ ಮಕ್ಕಳು ಪೂರ ಮುರನು ಕೊನೋದು ಎಂಕಲಿಗೆ ಶೇಡಿ ಮಣ್ಣು ಬೂಡ್ದು ಏತೋ ಇಲ್ಲು ದೆಪ್ಪನ ಪರಿಸ್ಥಿತಿ ಉಂಡು. ಉನ್ನೇನು ಆ ಇಲಾಖೆ ದಾಕುಲು ದಯದಿ ನಿಕುಲ್ಲ ಈ ಊರುಗುನು ತೂ ಎರಡು ನಿಕ್ಲಿಗ ಅನುಭವ ಅವು. ದಯಪಂಡ ಈ ಊರುಗು ಬೈದಿನ ಅಧಿಕಾರಿ ನಕುಲು ಪೂರ ಒವೇ ಪೊಲೀಸ್ ಇಲಾಖೆ ಇಪ್ಪು ಅತಂಡ ಕಂದಾಯ ಇಲಾಖೆ ಇಪ್ಪು ಬೇತೆ ಬೇತೆ ಇಲಾಖೆ ದಕುಲು ಪೂರ ಇತ್ತಂಡಲ್ಲ ನಿಕುಲು ಈ ಊರುಗು ಆಸುಪಾಸು ಕುಡ್ಲದಕುಲು ಇಪ್ಪುನು ನಿಕ್ಲೇ ಗೊತ್ತುಂಡು ಮುಲ್ತ ಚಿತ್ರಣ ಇಂಚಿನ ಮಾಡುದು. ನೆಕ್ ನಿಕುಲು ಮಾತ್ರ ಸಹಕಾರ ಕೊಡ್ದು ಉಣೇನು ಉಂತಾವುಡು. ದಯಮಾಡಿ ಎಂಕುಲು ಗಣಿಗಾರಿಕೆ ಮಲ್ಪುನಕಲ್ನ ವಿರುದ್ಧ ಪ್ರತಿಭಟನೆ ಮಲ್ದಿಂಡಲ್ಲ ಅವು ಎಂಕಲೆ ಕಾಪಿನ ತೊಂದರೆ ಅಕುಲ ಅನುಭವಿಸೋಣ. ಅಕುಲ ಒಂಜಿ ಇಂಚಿನ ಊರು ಇತ್ತೆರಡ ಅಕಲೆಗಳ ಅನುಭವ ಆಪುಂಡು. ಆತದ ಮಲ್ಲ ಗಾಡಿಲು ಬರ್ಪಿನಿ ನಮ್ಮ ಮೂಲುಟ್ಟಿ ಎಲ್ಲಿ ಎಲ್ಲಿ ಆಜಿ ಟೈರ್ದ ಟಿಪ್ಪರ್లు ಪೋಪಿನಿ ಬಂಗೋಡು ಈ ಇಂಚಿನ ರೋಡ್ ನೆಟ್ ಇರುವ ಇರುವತ್ನಾಲ್ಕು ಟೈರ್ದ ಗಾಡಿಲು ಪೋಂದುಂಡು. ದಯದೀದು ನಿಕುಲು ನೇನು ಅರ್ಥ ಮಲ್ದೊಂದು ಉಂತ ಎರಡಂಡ ಎಂಕಲ ಪ್ರತಿಭಟನೆಗೆ ಇತ್ತೆ ನಿಕುಲು ಬೆಂಬಲ ಕೊರ್ಲೆಕ ಇಂಚಿನ ಎಂಕುಲು ಊರು ಊರು ಸೇರಿದ ಕಲ್ಲಮುಂಗುರು ಸೇರಿ ಇಂಚಿನ ಪ್ರತಿಭಟನೆ ಜೋರುಡು ದುಂಬುಡ್ಲ ಹೆಚ್ಚಿನ ರೀತಿಯಲ್ಲಿ ಮಲ್ಪೋಡು ಪಣದ ನಿಕ್ಲೆಗ್ ಪನೊಂದು ಎಂಕಲ್ಲ ಇನ್ನಿತ ಈ ಸಾಂಘಿಕವಾದ ಮಲ್ತಿನಂಚಿನ ಈ ಪ್ರತಿಭಟನೆಗೆ ಅವತಂದೆ ಮೂಲೊಂಜಿ ತೋಡ್ದುಲೆ ನಿಕ್ಲೆ ಇವನೇನು ಗೊತ್ತಾಪುಂಡು. ಇತ್ತ ಒಂಜಿ ಬರ್ಸ ಬತ್ತಿನ ಈತ ಕೆಸರುಂಡು. ನನ ರಾತ್ರಿ ಬಾಕಿಲ್ಲ ಬರ್ಸ ಬರ್ಪಿನಿ ಇತ್ತ ಖಾಲಿ ನಮಕ್ ಒಂಜಿ ರಡ್ಡು ಬರ್ಸ ಬೈದಿನಿ. ಉನೇನು ಆಯ್ನದು ಬೇಗ ತೆರವು ಮಲ್ತದು ಈ ತೋಡು ದುಂಬ ಇಂಚ ಇತ್ತಿನ ಅಂಚೆನೆ ಮಲ್ತು ಕೊಟ್ಟು ಉನೇನು ನಮಕ್ ಇಲ್ಲಿಗೆ ಉಂತಾದ ಜನಕ್ಲೆ ಎಡ್ಡೆ ರೀತಿಯ ಜೀವನ ಮಲ್ಪರೆ ಈ ಗ್ರಾಮಕ್ಕೆ ನಿಕುಲು ಮಾತ ಇಲಾಖೆದಕ್ಕೂ ಸೇರಿ ಸಹಕರಿಸ ಬಂದು ನಿಕಲ ವಿನಂತಿ ಮಲ್ತೊಂದು ಸೇರಿ ಹಾಕ್ಲೆ ಮಾತ್ರ ಧನ್ಯವಾದ.
ನಾವು ನಿಮಗೆಲ್ಲ ನಿಮ್ಮಲ್ಲಿ ಸುರಿಗೆ ರಿಕ್ವೆಸ್ಟ್ ಮಾಡುದು
ಮಾತಾಡಿ.
ಪಿ ಡಿ ಅವರೇ, ಈಗ ಗ್ರಾಮ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವುದ ಎಲ್ಲ ಆಗುವಗಳಿಗೆ ನೀವು ನೇರ ಕಾರಣ ಆಗ್ತೀರಿ. ಇದು ನಿಮ್ಮ ಗಮನಕ್ಕೆ ಬಂದಿರ್ಬೇಕು ಇದು ಅಲ್ಲ. ಹಾ, ಯಾವುದಕ್ಕೆ ನಮ್ಮ ಗ್ರಾಮ ಪಂಚಾಯತ್ ಇದು ಸುಪ್ರೀಂ ಯಾವುದೇ ಇದಕ್ಕೆ ಅದು ನಿಮ್ಮಲ್ಲಿ ಯಾವುದು ನಿಮ್ಮ ನಿಮ್ಮನ್ನು ಮನವರಿಕೆ ಮಾಡಬೇಕು, ಏನಾದ್ರೂ ನಿಮ್ಮಲ್ಲಿ ಪಂಚಾಯತ್ ವ್ಯಾಪ್ತಿಗೆ ತಿಳಿಸಬೇಕು. ಯಾವ್ದು ಮಾಡಿ ಲೀಗಲ್ ಯಾರು ಇಲ್ಲಿಗಲ್ ಯಾವ್ದು ಮಾಡುದಾದ್ರು ಬಟ್ ನಿಮಗೆ ಗೊತ್ತಿರೋ ಚಾನ್ಸ್ ಇಲ್ಲ, ನಿಮಗೆ ಗೊತ್ತಿರಬೇಕು. ಇದು ಇಲ್ಲಿಗಲ್ ಮಾಡ್ತಿದ್ದಾರೆ. ಆ, ಇಲ್ಲಿ ಎಸ್ ಸಿ ಎಸ್ ಟಿಗಳ ಜಾಗ ಇದೆ, ಮತ್ತೆ ಡೆಪ್ತ್ ಒಂದು ಅಷ್ಟು ಡೆಪ್ತ್ ಮಾಡ್ಲಿಕ್ಕೆ ಸಹ ಲಿಮಿಟ್ ಇದೆ, ನಿಮ್ಗೆ ಗೊತ್ತುಂಟು. ಆ ಒಟ್ರಾಸಿ ಡೆಪ್ತ್ ಮಾಡಿದ್ದಾರೆ. ಆ, ಇಲ್ಲಿ ಮನೆಗಳಿಗೆಲ್ಲ ತೊಂ- ತೊಂದರೆ ಆಗೋ ಚಾನ್ಸ್ ಇದೆ. ಈ ರೋಡ್ ಅದು ಮ್ಯಾಕ್ಸಿಮಮ್ ಈ ಹೆವಿ ವೆಹಿಕಲ್ ಟು ಟ್ವೆಂಟಿ ಎಷ್ಟು ಟ್ವೆಂಟಿ ಟೂ ವೀಲ್ದು ಆ ವೀಲ್ ಗಾಡಿಗಳು ಈಗ ರೋಡಲ್ಲಿ ಹೋಗ್ಲಿಕ್ಕೆ ಬಾ- ಹೋಗ್ಬಾರ್ದು ಅಂತ ಗ- ಗಣಿಕೆ ಇಲಾಖೆಯಿಂದ ಬರೆದು ಕೊಟ್ಟಿದ್ದಾರೆ, ಬರೆದು ಸುತ್ತಲೂ ಕೊಟ್ಟಿದ್ದಾರೆ. ಆದ್ರೂ ಸಹ ಯಾರನ್ನು ಕ್ಯಾರ್ ಮಾಡದೆ, ನಿಮ್ಮ ಇಲಾಖೆಯನ್ನು ಯಾವುದು ಕ್ಯಾರ್ ಮಾಡದೆ, ಈಗ ನಿನ್ನೆ ನೂರು ಗಾಡಿ ಹೋಗಿದೆ ರೋಡಲ್ಲಿ. ರೋಡಲ್ಲಿ ನಿಮ್ಗೆ ಗೊತ್ತ ಹೋಗ್ಲಿಕ್ಕೆ ಆಗುದು ಒಂದು ಎರಡು ಮೂರು ಗಾಡಿ ಲೈನಲ್ಲಿ ಹೋಗ್ತಾರೆ. ನಿನ್ನೆ ನಿನ್ನೆ ಅಲ್ಲಿ ದುರ್ಗಾ ದ್ವಾರಕ್ಕೆ ಪಡೆದು ಅದು ಬಿದ್ದಿದೆ, ಒಂದು ಟಿಪ್ಪರ್ ಗಾಡಿ ಬಿದ್ದಿದೆ ನಿನ್ನೆ. ಈ ತರ ತೊಂದರೆಗಳಾಗ್ತವೆ ಆಗ್ತದೆ. ನಾವು ಎಷ್ಟೇ ಕಷ್ಟಪಟ್ಟು ಯಾರ ಕೈ ಕಾಲು ಹಿಡಿದು, ಶಾಸಕರ ಕೈ ಕಾಲು ಹಿಡಿದು ರೋಡನ್ನು ಮಾಡ್ತೇವೆ. ಇವರು ಎಲ್ಲ ಎಲ್ಲಿಂದಲೇ ಬಂದು ಇಲ್ಲಿ ಇಲ್ಲಿಗಲ್ ಆಗಿ ಮೈನ್ಸ್ ಮಾಡಿ ಇದು ನೋಡಿ, ಇದು ಇನ್ನು ಮಳೆಗಾಲದಲ್ಲಿ ಫುಲ್ ಒಡೆದು ಹೋಗ್ತದೆ ರೋಡು. ಅದರಿಂದ ಯಾವುದೇ ಕಾರಣಕ್ಕೂ ಇದನ್ನು ನಿಲ್ಲಿಸಬೇಕು ನೀವು, ಯಾವುದೇ ಕಾರಣಕ್ಕೂ ಮುಂದುವರಿಸಲಿಕ್ಕಿಲ್ಲ. ಆದ್ದರಿಂದ ನಾವು ಇಲ್ಲಿ ನಿಮ್ಮ ಕಲ್ಲು ಇಲ್ಲಿ ಈ ಜನತಾ ಪರವಾಗಿ ಇದು ರಿಕ್ವೆಸ್ಟ್ ಲೆಟರ್ ಕೊಡ್ತಿದ್ದೆ. ಮತ್ತೆ ಈಗ ನೀವು ಟ್ರಂಚ್ ಹಾಕಿ ಅದನ್ನು ಇದು ಮಾಡ್ಬೇಕು. ಈಗ ಈಗಲೇ ನಾವು ಇರುವಾಗಲೇ ನಾವು ಹೋಗುದಿಲ್ಲ ಇಲ್ಲಿಂದ. ಟ್ರಂಚ್ ಹಾಕಿ ಅದು ಇದನ್ನು ಚರಂಡಿಯನ್ನು ಓಪನ್ ಮಾಡಬೇಕು. ಮತ್ತೆ ಯಾವುದೇ ಒಂದು ತಹಸೀಲ್ದಾರ್ ಬರಲಿಲ್ಲ, ಯಾವುದೇ ರೀತಿಯಿಂದಾಗಿ ಇದನ್ನು ಮುಂದೆ ಬಿಡ್ಲಿಕ್ಕಿಲ್ಲ. ಇದು ಗ್ರಾಮಾಂತರ ಪ್ರದೇಶದಲ್ಲಿ ನೋಡಿ, ಪೊಲ್ಯೂಷನ್ ಧೂಳಲ್ಲಿ ಕೂತು ಹೇಳ್ತಾರೆ, ಧೂಳಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಹೇಗೆ ಮಳೆಗಾಲ ಮಾತ್ರ ನೋಡಿ, ರೋಡ್ ಎಲ್ಲ ನೋಡಿ ಮುಡಿ ತನಕ. ಅದರಿಂದ ಸ- ಸ- ಗ್ರಾಮಸ್ಥರಿಗೆ ಹಾ ಯಾವುದೇ ರೀತಿಯಿಂದ ತೊಂದರೆ ಆಗದ ರೀತಿಯಿಂದ ನೀವು ತಾವು ನೋಡ್ ನೋಡ್ಕೊಳ್ಬೇಕು ಸರ್. ಇಲ್ಲಿ ಸಂದೇಶ ಬರ್ರಿ ಸರ್, ಬನ್ನಿ ನೋಡಿ ಎಲ್ಲಿರೋ ಸರ್, ಇಲೀಗಲ್ ಆಗಿ ಮಾಡ್ತಿದ್ದಾರೆ, ಲೀಗಲ್ ಅಲ್ಲ ಇದು. ಎದುರಲ್ಲಿ ಎಸ್ ಸಿ ಎಸ್ ಟಿಗಳ ಜಾಗಗಳು, ಅದನ್ನು ಯಾವುದೇ ರೀತಿಯಿಂದ ಮಾಡ್ಲಿಕ್ಕಿಲ್ಲ ಅವರಿಗೆ. ಮತ್ತೆ ಅವರು ಡೆಪ್ತ್ ಹಾಗೆ ಅದಕ್ಕೊಂದು ಲಿಮಿಟೆಡ್ ಡೆಪ್ತ್ ಇದೆ. ಪ- ಇದು ಪೊಲ್ಯೂಷನ್ ಬೋರ್ಡ್ ಪರ್ಮಿಷನ್ ಇಲ್ಲ, ಫಾರೆಸ್ಟ್ನವರ ಪರ್ಮಿಷನ್ ಇಲ್ಲ. ಯಾವುದೇ ಆ, ಪ- ಗಣಿಗಾರಿಕೆಯವರು ಇದರಿಂದ ಈ ಗಣಿಗಾರಿಕೆಯನ್ನು ತಕ್ಷಣದಿಂದ ನಿಲ್ಲಿಸಬೇಕು. ಆ, ನಾವು ಇದನ್ನು ಸಾಂಕೇತಿಕ ನಾವು ವಿದ್- ವಿದ್ಯುತ್ ಪ್ರತಿಭಟನೆ ಮಾಡಿದ್ದೇವೆ ಇಲ್ಲಿ. ಅದು ದೊಡ್ಡ ಇದಕ್ಕೆ ದೊಡ್ಡದು, ಅದು ಅದು ಮಾಡ್ಲಿಕ್ಕೆ ಬಿಡಲಿಲ್ಲ ನಾವು ಗ್ರಾಮಸ್ಥರ ಒಟ್ಟೆ. ಅದನ್ನು ಇದನ್ನು ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಫಸ್ಟ್ಗೆ ಇದು ಮಾಡುದು. ಯಾವುದೇ ರೀತಿ ಮಾಡ್ಲಿಕ್ಕೆ ತ- ಜನಗಳಿಗೆ ತೊಂದರೆ ಆಗೋ ದೃಷ್ಟಿಯಿಂದ ನಾವು ಆ, ಮಾಡ್ಲಿಕ್ಕೆ ಬಿಡಬಾರ್ದು ನಿಮ್ಮಲ್ಲಿ ರಿಕ್ವೆಸ್ಟ್. ಅದರಿಂದ ನಾವು ಮನವಿಯನ್ನು ಕೊಡ್ತೇವೆ, ದಯವಿಟ್ಟು ಹ.
ನಮ್ಮ ಗ್ರಾಮನೇ ಎತ್ತವು ಗಣಿಗಾರಿಕೆ ಇಪ್ಪು
ನಮ್ಮ ಗ್ರಾಮದ
ಯಾವುದೇ ರೀತಿ ತೊಂದರೆ ಆಗುದಿಲ್ಲ ಇಲ್ಲಿ ನಮಗೆ,
ನಮ್ಮ ಗ್ರಾಮನೇ.
ತೊಂದರೆ
ನಮ್ಮ ತೊಂದರೆ ಆಗುದು ನಮ್ಗೆ.
ತೆಂಕಮಿಜಾಡಿ ಬೋರ್ಡ್ ಅದು ನಮ್ಮ
ಅರ್ಥ ಅಂಚಿ.
ನಮ್ಮ ಗ್ರಾಮ
ಓಕೆ, ಮಾತನಾಡಿ.
ಸರ್,
ಇಲ್ಲಿ ಡೇಟ್ ಹಾಕಿಲ್ಲ, ಹದಿನೈದು ದಿವಸ ಆಕ್ಷೇಪಣೆ ಆಗ್ತದೆ ಅಂತ ಹೇಳಿದ್ದಾರೆ. ಆಕ್ಷೇಪಣೆ ಹದಿನೈದು ದಿವಸ. ಇಲ್ಲಿ ಡೇಟ್ ಇಲ್ಲ, ಯಾವ ಆಕ್ಷೇಪಣೆ?
ನಿತೀಶ್.
ಕೃಷಿ ಉದ್ದೇಶಕ್ಕೆ ಅಂತ ಇಲ್ಲಿ ಬರ್ತಿದ್ದಾರೆ.
ನಮ್ಮ ಬಾಂಡ ಅವರಪ್ಪ ಬತ್ತ ಹಾಕೊಂಡು
ಯಾರಂತ
ಈ ಒಂದು ಪ್ರತಿಭಟನೆಗೆ ಬಂದಂತ ಎಲ್ಲರಿಗೆ ನಾವು ಧನ್ಯವಾದ ಸಮರ್ಪಣೆ ಅರ್ಪಿಸ್ತಾ ಇದ್ದೇವೆ.
ಬೈದು.
ಈ ಪ್ರತಿಭಟನೆಗೆ ಬಂದಂತ ಮುಂದಿನ ದಿನಗಳಲ್ಲಿ ಇದಕ್ಕೆ ಅವರು ನಮಗೆ ಸ್ಪಂದಿಸದಿದ್ದರೆ ಇದಕ್ಕಿಂತ ಒಂದು ಉಗ್ರ ಹೋರಾಟವನ್ನು ನಾವು ಮಾಡ್ತೇವೆ.
ಇಲಾಖೆಗೆ ಇಲಾಖೆಗೆ ಚಂದ್ರಣ್ಣ ಇಲಾಖೆಗೆ ಇಲಾಖೆ.
ಆ ಎಲ್ಲ ಇಲಾಖೆಗಳಿಗೂ ಬಂದಂತ ಎಲ್ಲ ಇಲಾಖೆಗಳಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.